సంపంగి.
ಇಲ್ಲಿ ಶುಗರ್ ಶೆಟ್ ಇದೆ. ಎಂಜನ್ సార్ అవుతుంది, ಎಂಜನ್ లేదా. ఈ గంట వస్తావు ఇంక ఎన్ని జన్మ ఉండరా?
ಅವ್ರು ಕೊಡೋಣ ಸೆಂಟ್ರಲ್ ಕಾಲೇಜ್.
ఇంకెంత కాలమ్మా?
ಇನ್ನು
మూడు రేపు తెచ్చేస్తాను ఇడమ్మ. ఎంత ఉండేది?
ಇನ್ನ ಎರಡು ನೋಡಪ್ಪ ಇಲ್ಲ.
ఇంకొకరు కావాలా? రేపు తెచ్చిస్తాను, రేపు పంపిస్తాను. ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ. ಇಡೀ ರಾಜ್ಯಾದ್ಯಂತ ಅರಣ್ಯ ಇಲಾಖೆ ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲ ಪ್ರಗತಿಪರ ಸಂಘಟನೆಗಳಿರ್ಬೋದು, ಏನು ಐದನೇ ತಾರೀಕು ಬೆಳಗ್ಗೆ ಆಗಿದೆ ಅಂದರೆ ನಾನು ಗಿಡ ನೆಡ್ತೀನಿ, ನೀನು ಗಿಡ ನೆಡ್ತೀನಿ, ಪರಿಸರ ಉಳಿಸ್ಬೇಕಂತೇಳಿ ಭಾಷಣ ಮಾಡಿದ್ದೋ ಮಾಡಿದ್ದೆ. ಆದರೆ ಜೂನ್ ಐದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆ ಮುಗಿದಿದೆ ಅಂದರೆ ಆರನೇ ತಾರೀಕು ಆ ಗಿಡಕ್ಕೆ ಏನಾಗಿದೆ, ನೀರು ಹಾಕೋಣ, ಇಲ್ಲಾಂದರೆ ಏನನ್ನ ಗಿಡ ಕಿತ್ತಾಕಿದಾರ ಏನೋ ಅಂತೇಳಿ ಆ ಕಡೆ ನೋಡೋದು ಇಲ್ಲ. ಆದರೆ ಪ್ರತಿ ವರ್ಷ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆ ನೆಪ ಮಾತ್ರಕ್ಕೆ ಮಾಡದೆ ಮುಂದಿನ ಭವಿಷ್ಯಕ್ಕಾಗಿ, ಯಾಕಂದರೆ ನಮ್ಮ ಯುವಕರ ಭವಿಷ್ಯ ಇರ್ಬೋದು, ಇಲ್ಲಾಂದರೆ ದೇಶದ ಭವಿಷ್ಯಕ್ಕಾಗಿ, ಉತ್ತಮವಾದ ಗಾಳಿ ನೀರಿಗಾಗಿ ಪರಿಸರವನ್ನು ನಾವು ಉಳಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಇಡೀ ಜೀವಕುಲವೇ ಸರ್ವನಾಶ ಆಗೋ ಕಾಲ ದೂರ ಇಲ್ಲ ಅಂತೇಳಿ ಜನಸಾಮಾನ್ಯರು, ನಾಗರಿಕ, ಪ್ರಜ್ಞಾವಂತ ನಾಗರಿಕರು ತಿಳಿಬೇಕಾದ ವಿಚಾರವಾಗಿದೆ. ಯಾಕೆ ಈ ವಿಚಾರವಾಗಿ ನಾವು ಇವತ್ತು ಕೂಲಿ ಕಾರ್ಮಿಕರಿಗೆ ಗಿಡವನ್ನು ನೀಡುವ ಮುಖಾಂತರ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಯಾಕೆ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ, ಏನು ಆಧುನಿಕತೆ ಹೆಚ್ಚಾದಂತೆ ಪರಿಸರದ ಮೇಲೆ ಮಾನವನ ದಬ್ಬಾಳಿಕೆ ಹೆಚ್ಚಾದಂತೆ ಇಡೀ ಪರಿಸರವು ಸಂಪೂರ್ಣವಾಗಿ ಸರ್ವನಾಶವಾಗಿ ಉತ್ತಮ ಗಾಳಿ ಇಲ್ಲದೆ ನಾನಾ ರೋಗಗಳಿಗೆ ತುತ್ತಾಗಿ ಇವತ್ತು ಏನು ದುಡಿದ ಎಲ್ಲ ಹಣವನ್ನು ಇವತ್ತು ಆಸ್ಪತ್ರೆಗಳಿಗೆ ಸುರಿಯಬೇಕಾದ ಪರಿಸ್ಥಿತಿ. ಇದಕ್ಕೆ ನೇರವಾದ ಕಾರಣಕರ್ತರು ನಾವೇ. ಕೈಗಾರಿಕೆ ಇರ್ಬೋದು, ರಸ್ತೆ ಇರ್ಬೋದು, ನಿವೇಶನ ಇರ್ಬೋದು, ಪ್ರತಿಯೊಂದಕ್ಕೂ ಮರಗಳನ್ನು ಕಡಿದು ಅದನ್ನು ಸರ್ವನಾಶ ಮಾಡಿ ಉತ್ತಮ ಗಾಳಿ ಇಲ್ಲದೆ ಮುಂದಿನ ದಿನಗಳಲ್ಲಿ ಗಾಳಿ, ನಾವು ಉತ್ತಮವಾದ ಗಾಳಿ ಬೇಕಾದರೆ ಹಣ ಕೊಟ್ಟು ಆಕ್ಸಿಜನ್ ತಗೊಳ್ಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದರೆ ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ ಕೊರೋನಾ ಬುದ್ಧಿ ಕಲಿಸಿದೆ. ಅವತ್ತು ಆಕ್ಸಿಜನ್ ಸಿಗದೆ ಸುಮಾರು ಸಾವಿರಾರು ಜನ ತನ್ನ ಪ್ರಾಣವನ್ನು ಕಳ್ಕೊಂಡಿರೋಂಥ ನಿದರ್ಶನ ನಮ್ಮ ಕಣ್ಣು ಮುಂದೆ ಇದ್ದರು. ಇದುವರೆಗೂ ಮಾನವೀಯತೆ ಇರುವ, ನಾಗರಿಕತಾ ಪ್ರಜ್ಞೆ ಇರುವ ಮಾನವನಿಗೆ ಬುದ್ಧಿ ಸಹ ಬಂದಿಲ್ಲ. ಪ್ರತಿ ಸರಿನೂ ಹೋಗ್ತಾ ಇದ್ದಾರೆ. ನಾವು ಗಿಡ ಉಳ್ತೀವಿ, ಆ ಗಿಡ ಉಳಿ ಎಮ್ಮರವಾಗಿ ಅದನ್ನು ಬೆಳೆದು ಅದನ್ನು ಹಾಕ್ತಾರೆ. ಇವತ್ತು ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿ ಆಗಿರುವಂಥ ಸಾಲು ಮರದ ತಿಮ್ಮಕ್ಕ ತನಗೆ ಮಕ್ಕಳಿಲ್ಲ ಅಂತೇಳಿ ಮರಗಳನ್ನೇ ನಮ್ಮ ಮಕ್ಕಳು ಅಂತೇಳಿ ಸಾಕಿ ಸಲಹಿದ ಸಾಲು ಮರದ ತಿಮ್ಮಕ್ಕನ ಹಾದಿಯಲ್ಲಿ ಇವತ್ತಿನ ಯುವಕರು ಮುಂದೆ ಏನು ಬೆಳೆಯಬೇಕಾದ ಪರಿಸ್ಥಿತಿ ಇದೆ. ಯಾಕಂದರೆ ಸಾಲು ಮರದ ತಿಮ್ಮಕ್ಕನ ಪರಿಶ್ರಮ ಯಾವ ರೀತಿ, ಆ ಮರಗಳು ಯಾವ ರೀತಿ ಬೆಳೆಸಿದ್ದಾರೆ ಅಂದರೆ ಅದನ್ನು ಅಯಮಗೆ ಪದ್ಮಭೂಷಣ, ಭಾರತ ರತ್ನ ಕೊಟ್ಟರು ಅಂತ ತಪ್ಪಾಗಲಾರ್ದು. ಯಾಕಂದರೆ ಇವತ್ತು ಅಷ್ಟು ಮರಗಳನ್ನು ಬೆಳೆಸುವಂತಹ ಪ್ರೇಮಕ್ಕೆ ಯಾರೂ ಹೋಗ್ತಾ ಇಲ್ಲ. ಇವತ್ತು ಅಯಮನಿಗೆ ವಯಸ್ಸಾದರೂ ಪರವಾಗಿಲ್ಲ, ಆ ಮರಗಿಡಗಳನ್ನು ಸ್ವಂತ ಮಕ್ಕಳಂತೆ ಬೆಳೆಸಿದ್ದಾರೆ. ಆ ಒಂದು ಪರಿಸರ ಪ್ರೇಮಿ ಮಾರು ಇದು ವೃಕ್ಷ ಮಾತೆಯಾಗಿರಂತಹ ಸಾಲು ಮರಗದ ತಿಮ್ಮಕ್ಕನ ಮತ್ತು ಪರಿಸರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಪಾಠ ಕಲಿಬೇಕಾದ್ರೆ ಸರ್ಕಾರಿ ಮತ್ತು ಖಾಸಗಿ ಪಠ್ಯಪುಸ್ತಕಗಳಲ್ಲಿ ಪರಿಸರದ ಬಗ್ಗೆ ನಾವು ಆ ಪಠ್ಯ ಪುಸ್ತಕಗಳಲ್ಲಿ ಅಧ್ಯಯನವನ್ನು ಮಾಡುವ ಮುಖಾಂತರ ಪರಿಸರವನ್ನು ಉಳಿಸಬೇಕಾಗಿದೆ. ಅದರ ಜೊತೆಗೆ ಜೂನ್ ಐದರಂದು ಬರೀ ನೆಪ ಮಾತ್ರಕ್ಕೆ ಪರಿಸರ ದಿನಾಚರಣೆಯಾಗದೆ ದಿನದ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಸಹ ಈ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕು, ಮರಗಿಡಗಳನ್ನು ಬೆಳೆಸಬೇಕು. ಅದರಂತೆ ಸರ್ಕಾರಿ ನೌಕರಿ ಪಡೀಬೇಕಾದ್ರೆ ಇಲ್ಲ ರೈತರು ಯಾವುದೇ ಕೂಲಿ ಕಾರ್ಮಿಕರು ಯಾರೇ ಆಗಲಿ ಸರ್ಕಾರ ಯೋಜನೆಗಳು ಪಡೆಯಬೇಕಾದ್ರೆ ಅವರು ಒಂದು ಕುಟುಂಬಕ್ಕೆ ಒಂದು ಸಸಿಯನ್ನು ನೆಡುವಂತಹ ಕಾನೂನು ಜಾರಿಯಾಗಬೇಕು. ಯಾಕಂದರೆ ಮರಗಿಡಗಳನ್ನು ನಾವು ಬೆಳೆಸದೇ ಇದ್ದರೆ ಉತ್ತಮ ಗಾಳಿನೂ ಸಿಗಲ್ಲ, ಉತ್ತಮ ನೀರು ಸಿಗಲ್ಲ. ಕಲುಷಿತವಾದ ವಾತಾವರಣ, ಕಲುಷಿತವಾದ ಗಾಳಿಯಿಂದ ನಮ್ಮ ಆರೋಗ್ಯವನ್ನು, ನಮ್ಮ ಆಯುಸ್ಸನ್ನು ನಾವೇ ಕಳ್ಕೊತಾ ಇದ್ವಿ. ಇದಕ್ಕೆ ಮಾ ನಾಗರಿಕ ಪ್ರಜ್ಞೆಯಂತಿರುವಂತಹ ಮನುಷ್ಯನ ಒಂದು ದುರ್ಬಳಕೆ ಮತ್ತು ಮನುಷ್ಯನ ಪ್ರಕೃತಿ ಮೇಲೆ, ಪರಿಸರದ ಮೇಲೆ ದಬ್ಬಾಳಿಕೆ ನೇರ ಕಾರಣ ಆಗ್ತದೆ. ಪರಿಸರವನ್ನು ಉಳಿಸಬೇಕಾದರೆ ನಾವು ಮರಗಿಡಗಳನ್ನು ರಕ್ಷಣೆ ಮಾಡಬೇಕು. ಕೈಗಾರಿಕೆ, ನಿವೇಶನ ಮತ್ತಿತರ ಅಭಿವೃದ್ಧಿ ಹೆಸರಿನಲ್ಲಿ ಮರಗಿಡಗಳನ್ನು ಕಡಿಯುವುದು, ಪ್ರತಿಯೊಬ್ಬನ್ನು ಮಾದನೆ ಮಾಡಿ ಗಿಡ ನೆಡುವುದಲ್ಲ, ಮುನ್ನೂರ ಅರವತ್ತೈದು ದಿನವೂ ಸಹ ಗಿಡ ನೆಡುವ ಮುಖಾಂತರ ಪರಿಸರವನ್ನು ಉಳಿಸಿ ನಮ್ಮ ಮುಂದಿನ ಜೀವಕುಲವನ್ನು, ನಮ್ಮ ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳೋಣ ಅಂತೇಳಿ ಸಮಸ್ತ ಪ್ರಜ್ಞಾವಂತ ರೈತ ಕೂಲಿ ಕಾರ್ಮಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಆಯ್ತೇನಪ್ಪ?